ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರುವಂಥ ಒಂದು ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಒಂದು ಬಿಗ್ ನ್ಯೂಸ್ ಬಂದಿದೆ. ಆ ಬಿಗ್ ನ್ಯೂಸ್ ಏನು, ಅದರಿಂದ ಯಾವೆಲ್ಲ ಸ್ಟಾಕ್ಗಳಿಗೆ ಉಪಯೋಗ ಆಗ್ಬೋದು, ಯಾವ ಸ್ಟಾಕ್ಗಳನ್ನ ನಾವು ಫೋಕಸ್ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಈಗಾಗಲೇ ಈ ಸೆಕ್ಟರ್ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಮೇ ಬಿ ಈ ನ್ಯೂಸ್ ನ ನೋಡಿದ್ಮೇಲೆ ಈ ಒಂದು ಥೀಮ್ ಅನ್ನ ನಾವು ಕಾನ್ಸಂಟ್ರೇಟ್ ಮಾಡಿ ಇನ್ವೆಸ್ಟ್ ಮಾಡಿದ್ರು ಕೂಡ ಮುಂದಿನ ಐದರಿಂದ ಹತ್ತು ವರ್ಷಗಳಲ್ಲಿ ಖಂಡಿತ ನಮ್ಗೆ ಇಲ್ಲಿ ಸಾಕಷ್ಟು ರಿಟರ್ನ್ಸ್ ಅನ್ನ ಗಳಿಸುವಂತ ಸುವರ್ಣಾವಕಾಶ ಇದೆ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ನ್ಯೂಸ್ ಅಂತದ್ದಿದೆ. ಹಾಗೆ ಈ ನ್ಯೂಸ್ ಇವತ್ತು ಬಂದಿರೋದೇನಲ್ಲ, ಲಾಸ್ಟ್ ಅಂದ್ರೆ ಭಾನುವಾರನೇ ಈ ನ್ಯೂಸ್ ಬಂದಿತ್ತು. ನಾನು ಇದ್ರ ಬಗ್ಗೆ ಇವತ್ತು ನಿಮ್ಮ ಮುಂದೆ ಸಪರೇಟ್ ವಿಡಿಯೋದಲ್ಲಿ ತರ್ತಾ ಇದ್ದೀನಿ ಅಷ್ಟೇ. ಸೊ ಬನ್ನಿ ನೋಡೋಣ ಆ ನ್ಯೂಸ್ ಏನು ಅಂತ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಸಾಕಷ್ಟು ಸ್ಟಾಕ್ ಗಳನ್ನು ಕೂಡ ಕವರ್ ಮಾಡ್ತಿರೋದ್ರಿಂದ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಈ ನ್ಯೂಸ್ ರೈಲ್ವೆ ಸೆಕ್ಟರ್ಗೆ ಸಂಬಂಧಪಟ್ಟಂತಹ ನ್ಯೂಸ್. ರೈಲ್ವೆ ಸೆಕ್ಟರ್ ಅಂದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ ಯಾವ ಶೇರ್ಗಳು ಈ ವಿಡಿಯೋದಲ್ಲಿ ಇರುತ್ತವೆ ಅಂತ. ಸೊ ನೋಡೋಣ, ನಿಮ್ಮ ಎಕ್ಸ್ಪೆಕ್ಟೇಷನ್ ಕೂಡ ಸರಿಯಾಗೇ ಇದೆ. ಆಲ್ಮೋಸ್ಟ್ ನಾವು ಹಿಂದೆ ಕೂಡ ಸಾಕಷ್ಟು ಸಲ ಈ ಸ್ಟಾಕ್ ಗಳನ್ನ ಕವರ್ ಮಾಡಿದೀವಿ, ಅದೇ ಶೇರ್ಗಳು. ಬಟ್ ನ್ಯೂಸ್ ಏನು ಅಂತ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಅದನ್ನ ನೋಡ್ಕೊಂಡು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಹೋಗೋಣ. ಹಾಗೆ ಮ್ಯಾಕ್ಸಿಮಮ್ ಬೆನಿಫಿಟ್ ಯಾವ ಸ್ಟಾಕ್ ಗಳಿಗೆ ಸಿಗಬಹುದು ಅದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಸೊ ಅಂತ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡಿದ್ರು ಕೂಡ ನಮಗೆ ಖಂಡಿತ ಬಿಗ್ ಬೆನಿಫಿಟ್ ಲಾಂಗ್ ಟರ್ಮ್ ಅಲ್ಲಿ ಸಿಗುವಂತ ಎಲ್ಲ ಸಾಧ್ಯತೆ ಇದೆ ಈ ಸೆಕ್ಟರ್ ಅಲ್ಲಿ. ಸೊ ನೋಡೋಣ, ನ್ಯೂಸ್ ನೋಡೋಣ. ಗೆಳೆಯರಿ, ನೋಡಬಹುದು ಹೆಡ್ಲೈನ್ ಗಳನ್ನ. Railways to invest seven trillion to lay tracks over the next decade. ಹಾಗೆ ಇಲ್ಲೂ ಕೂಡ ನೋಡಬಹುದು, Indian Railways to invest seven trillion to upgrade track infrastructure in next ten years. ಹಾಗೆ ಈ ಹೆಡ್ಲೈನ್ ಅನ್ನು ಕೂಡ ನೋಡಬಹುದು, India's iron snake gets at seven trillion makeover. Seven trillion ಅಂತಂದ್ರೆ ಒಂದು ಟ್ರಿಲಿಯನ್ಗೆ ಒಂದು ಲಕ್ಷ ಕೋಟಿ. ಸೆವೆನ್ ಟ್ರಿಲಿಯನ್ ಅಂತಂದ್ರೆ ಏಳು ಲಕ್ಷ ಕೋಟಿ. ಅಂದ್ರೆ ಇದು ಆರು ತಿಂಗಳು ವರ್ಷದ ಪ್ಲಾನ್ ಅಲ್ಲ, ಮುಂದಿನ ಹತ್ತು ವರ್ಷಗಳ ಪ್ಲಾನ್. ಸೊ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ, ಆಗ ಇನ್ನೂ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ನಾನು ಈ ನ್ಯೂಸ್ ಅನ್ನು ಓಪನ್ ಮಾಡಿದೀನಿ. India's iron snake gets a seven trillion makeover. So ನೀವು ಇಲ್ಲಿ ನೋಡಬಹುದು, Indian Railway seven trillion investment to lay record fifty thousand kilometre of new tracks. ಈಗ ಏನಿದಾವೆ ಅದಕ್ಕೆ ಪ್ಲಸ್ ಐವತ್ತು ಸಾವಿರ ಕಿಲೋಮೀಟರ್ಸ್ ನ್ಯೂ ಟ್ರ್ಯಾಕ್ಸ್ ಅನ್ನ ಹಾಕುವಂತ ಪ್ಲಾನ್ ಮುಂದಿನ ಹತ್ತು ವರ್ಷಗಳಲ್ಲಿ. ಸೊ ಇಲ್ಲಿ ನೋಡಬಹುದು, the Indian Railways is gearing up for massive transformation as they invest a staggering seven trillion to lay fifty thousand kilometre of new tracks, weaving a modern rail network across the country. New tracks designed for high speeds will cut down travel times, shrinking distances and making journeys a breeze. ಅಂದ್ರೆ ಈಗ ಇರುವಂತ ಹಲವಾರು ಟ್ರ್ಯಾಕ್ ಗಳಲ್ಲಿ ಹೈ ಸ್ಪೀಡ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅವುಗಳನ್ನ ಅಪ್ಗ್ರೇಡ್ ಮಾಡಬೇಕು. ಆದ್ರೆ ಇಲ್ಲಿ ಐವತ್ತು ಸಾವಿರ ಹೊಸ ಟ್ರ್ಯಾಕ್ ಬಗ್ಗೆ ಮಾತಾಡ್ತಿರೋದು. ಹಾಗೆ ಮುಂದಿನ ಟಾರ್ಗೆಟ್ ಅನ್ನು ಕೂಡ ನೋಡಬಹುದು. The plan dubbed Vision twenty forty seven envisions a future with one lakh kilometre new tracks by twenty forty seven. ಅಂದ್ರೆ ನಮ್ಮ ಸ್ವಾತಂತ್ರ್ಯ ಒಂದು ನೂರು ವರ್ಷ ಏನಾಗುತ್ತೆ ಅಲ್ಲಿಗೆ ಇದು ಒಂದು ಲಕ್ಷ ಕಿಲೋಮೀಟರ್ಸ್ ಅನ್ನು ಕೂಡ ತಲುಪಿಸುವಂತ ಟಾರ್ಗೆಟ್. ಈಗ ಫಿಫ್ಟಿ ಗೆ ಏಳು ಲಕ್ಷ ಕೋಟಿ, ಮುಂದಿನ ಫಿಫ್ಟಿ ತೌಸಂಡ್ ಅದು ಇನ್ನೂ ಜಾಸ್ತಿ ಇದ್ದೇ ಇರುತ್ತೆ. ಅದರಲ್ಲಿ ನೋಡಬಹುದು ಯಾವ್ಯಾವ ಕೆಲಸಗಳು, ಡಬ್ಲಿಂಗ್ ಇರ್ಬೋದು, ರಿಪ್ಲೇಸ್ಮೆಂಟ್ಸ್ ಇರ್ಬೋದು, ಗಾಜ್ ಕನ್ವರ್ಷನ್ಸ್ ಇರ್ಬೋದು, will breathe new life into existing lines, creating a comprehensive and robust network. So ಇದು ಸರ್ಕಾರದ ಟಾರ್ಗೆಟ್. ಹಾಗೆ ಈ ಅನೌನ್ಸ್ಮೆಂಟ್ ಜಸ್ಟ್ ಅನೌನ್ಸ್ಮೆಂಟ್ ಅಲ್ಲ, ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಕೆಲಸಗಳು ಕೂಡ ಸ್ಟಾರ್ಟ್ ಆಗಿದೆ. ನೋಡಬಹುದು, the pace is already picking up with a record five thousand two hundred kilometer laid in twenty-two twenty-three. The railways are determined to maintain this momentum for the next ten years. So ತುಂಬಾನೇ ಬಿಗ್ ಅಥವಾ ಮಾಸ್ಟರ್ ಪ್ಲಾನ್ ಅಂತ ಹೇಳ್ಬೋದು ಇದನ್ನ. ಯಾಕಂತಂದ್ರೆ ಇದು ತುಂಬಾನೇ ಇಂಪಾರ್ಟೆಂಟ್ ಕೂಡ. ಯಾವುದೇ ಒಂದು ದೇಶದ ಆರ್ಥಿಕ ಬೆಳವಣಿಗೆ ಅಲ್ಲಿನ ರೋಡ್ಸ್ ಹಾಗೂ ಇನ್ಫ್ರಾದ ಮೇಲೆ ಡಿಪೆಂಡ್ ಆಗಿರುತ್ತೆ, ಕನೆಕ್ಟಿವಿಟಿಯ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಯಾವುದೇ ಡೆವಲಪ್ಡ್ ಕಂಟ್ರೀಸ್ ಅನ್ನ ತಗೊಳ್ಳಿ, ಅಲ್ಲೆಲ್ಲರೂ ಕೂಡ ಕನೆಕ್ಟಿವಿಟಿ ತುಂಬಾನೇ ಚೆನ್ನಾಗಿರುತ್ತೆ. ಹಾಗಾಗಿನೇ ಅಷ್ಟು ಕಂಪನಿಗಳು ಡೆವಲಪ್ಡ್ ಅಂತ ಅನಿಸ್ಕೊಳ್ತಾ ಇರೋದು. ನಾವು ಡೆವಲಪ್ಡ್ ಕಂಟ್ರಿ ಅಂತ ಅನಿಸ್ಕೊಳ್ಬೇಕು, ಅದನ್ನ ಸಾಧಿಸಬೇಕು ಅಂತಂದ್ರೆ ಖಂಡಿತ ನಮ್ಮ ಲಾಜಿಸ್ಟಿಕ್ಸ್ ಆಗ್ಬೋದು, ನೆಟ್ವರ್ಕ್ ಆಗ್ಬೋದು, ತುಂಬಾನೇ ಫಾಸ್ಟ್ ಇರಬೇಕಾಗುತ್ತೆ. ಎಲ್ಲಾ ಕಡೆ ಕೂಡ ಕನೆಕ್ಟಿವಿಟಿ ಇರಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಖಂಡಿತ ನಮ್ಮ ಸರ್ಕಾರ ತುಂಬಾನೇ ಗ್ರೇಟ್ ಎಫರ್ಟ್ ಅನ್ನ ಹಾಕ್ತಾ ಇದೆ ಅಂತಾನೆ ಹೇಳ್ಬೋದು ಈ ಎಲ್ಲ ಪ್ಲಾನ್ ಗಳನ್ನ ನೋಡಿದ್ರೆ. ಜೊತೆಗೆ ಅವು ಬರೀ ಅನೌನ್ಸ್ಮೆಂಟ್ ಗಳಾಗಿ ಉಳ್ಕೊಳ್ತಾ ಇಲ್ಲ, ಅವುಗಳನ್ನ ಕಾರ್ಯರೂಪಕ್ಕೆ ಕೂಡ ತರುವಂತ ಸಕಲ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಈಗಾಗಲೇ ಸಾಕಷ್ಟು ಪ್ರಯತ್ನಗಳಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ. ಸೊ ಇದನ್ನ ನೋಡಿದಾಗ ಖಂಡಿತ ಈ ಒಂದು ಥೀಮ್ ಅನ್ನ ಕಾನ್ಸಂಟ್ರೇಟ್ ಮಾಡಿದ್ರು ಕೂಡ ಮುಂದಿನ ಐದರಿಂದ ಹತ್ತು ವರ್ಷಗಳಲ್ಲಿ ನಮಗೆ ಗ್ರೇಟ್ ರಿಟರ್ನ್ಸ್ ಬರುತ್ತೆ. ಅದರಲ್ಲಿ ಯಾವುದೇ ರೀತಿಯ ಡೌಟ್ ನನಗಂತೂ ಖಂಡಿತ ಕಾಣ್ತಾ ಇಲ್ಲ, ರೈಲ್ವೆ ಥೀಮ್ ಅನ್ನ ಕಾನ್ಸಂಟ್ರೇಟ್ ಮಾಡಿದ್ರು ಕೂಡ. ಹಾಗಂತ ಬರೀ ಇದೊಂದಕ್ಕೆ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲ, ಬಟ್ ಆ ಅಪಾರ್ಚುನಿಟೀಸ್ ಏನಿದೆ ಖಂಡಿತ ಬಿಗ್ ಅಪಾರ್ಚುನಿಟೀಸ್ ಅಂತಾನೆ ಹೇಳ್ಬೋದು ಈ ಎಲ್ಲ ಪ್ಲಾನ್ ಗಳನ್ನ ನೋಡಿದ್ರೆ. ಈಗಾಗಲೇ ಅದರ ಟ್ರೈಲರ್ ಕೂಡ ನಾವು ನೋಡ್ತಾ ಇದೀವಿ. ಲಾಸ್ಟ್ ಒಂದು ಒಂದೂವರೆ ವರ್ಷದಿಂದ ಯಾವ ರೀತಿ ರೈಲ್ವೆಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳು ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದಾವೆ, ಅವುಗಳ ಬಿಸ್ನೆಸ್ ಯಾವ ಮಟ್ಟದಲ್ಲಿ ಇದೆ ಅಂತ. ಸೊ ಇದು ಜಸ್ಟ್ ಟ್ರೈಲರ್ ಅಷ್ಟೇ, full picture almost next twenty years run ಆಗೋ ಚಾನ್ಸಸ್ ಇದೆ. ಸೊ ಖಂಡಿತ ನನ್ನ ಪ್ರಕಾರ ಬಿಗ್ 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 ಆಪರ್ಚುನಿಟಿ ಅಂತಾನೆ ಹೇಳ್ತೀನಿ ರೈಲ್ವೆ ಸೆಕ್ಟರ್ ನ ಸ್ಟಾಕ್ಗಳಲ್ಲಿ. ಹಾಗಾದ್ರೆ ನಾವು ಯಾವ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡಬೇಕು ಇನ್ ಕೇಸ್ ನಾವು ರೈಲ್ವೆ ಥೀಮ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂತಾನೆ ಇಟ್ಕೊಳ್ಳಿ. ಸೊ ಯಾವ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡಬೇಕು ಅವುಗಳನ್ನ ಈಗ ನೋಡ್ತಾ ಹೋಗೋಣ. ಅರೌಂಡ್ ಹತ್ತು ಶೇರ್ಗಳನ್ನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಇದರಲ್ಲಿ ಬೆಸ್ಟ್ ಅನ್ಸುವಂತ ಸ್ಟಾಕ್ಗಳನ್ನು ಕೂಡ ನಿಮ್ಗೆ ಕೊನೆಯಲ್ಲಿ ಹೇಳ್ತೀನಿ ಯಾವ ಸ್ಟಾಕ್ಗಳು ಬೆಸ್ಟ್ ಅಂತ. ಸೊ ಎಲ್ಲಾನು ಕೂಡ ಒಂದೊಂದಾಗಿ ನೋಡ್ತಾ ಹೋಗೋಣ. ಆ ಬೆಸ್ಟ್ ಅನ್ಸುವಂತ ಸ್ಟಾಕ್ ಗಳನ್ನ ಮಾತ್ರ ಸೆಲೆಕ್ಟ್ ಮಾಡಬೇಕು ಅಂತ ಏನಿಲ್ಲ. ಸೊ ನೀವು ಯಾವ ಸ್ಟಾಕ್ ಗಳಲ್ಲಾದ್ರೂ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ, ಬಟ್ ಕಂಪನಿಗಳನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಿ ಎಲ್ಲಿ ಫಂಡಮೆಂಟಲ್ಸ್ ಚೆನ್ನಾಗಿದೆ ಅನ್ಸುತ್ತೋ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಸೊ ಬನ್ನಿ ನೋಡೋಣ, ಒಂದೊಂದು ಸ್ಟಾಕ್ ಗಳನ್ನ ನೋಡ್ತಾ ಹೋಗೋಣ. ಗೆಳೆಯರೆ, ಮೊದಲನೇ stock R V N L. ನಿನ್ನೆ ತಾನೆ ಈ ಸ್ಟಾಕ್ ಬಗ್ಗೆ ಸಪರೇಟ್ ವಿಡಿಯೋ ಮಾಡಿದ್ದೀನಿ. ಸೊ ಇವತ್ತು ಒನ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ಕೂಡ ನಾವೀಗಾಗಲೇ ಸಾಕಷ್ಟು ಸಲ ನೋಡಿದೀವಿ. ಮೂವತ್ತೇಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one eighty one percent positive ಇದೆ. ಫೈವ್ ಇಯರ್ಸ್ ಅಲ್ಲಿ eight hundred percent. Five years ಇನ್ನೂ ಕಂಪ್ಲೀಟ್ ಆಗಿಲ್ಲ, ನಾಲ್ಕೂವರೆ ವರ್ಷ ಆಗಿದೆ. ಸೊ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, eight hundred percent positive performance ಅನ್ನ ಕೊಟ್ಟಿದೆ. So R V N L ಅನ್ನ ಕಾನ್ಸಂಟ್ರೇಟ್ ಮಾಡಬಹುದು. ಯಾಕಂದ್ರೆ ಹೊಸ ಟ್ರ್ಯಾಕ್ ಗಳನ್ನ ಹಾಕ್ಬೇಕು ಅಂತಂದ್ರೆ ಖಂಡಿತ ಇದೇ ಮುನ್ನೆಲೆಯಲ್ಲಿ ಇರುವಂತಹ ಕಂಪನಿ. ನಿನ್ನೆ ವಿಡಿಯೋ ನೋಡಿದ್ರೆ ಈಗಾಗಲೇ ನಿಮ್ಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ, ತುಂಬಾನೇ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ.
R V N L and Ircon International ಅನ್ನ. ಸೊ ಇನ್ ಕೇಸ್ ಇಲ್ಲಿವರೆಗೂ ನೀವು ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ಖಂಡಿತ ಈ ವಿಡಿಯೋನ ನೋಡಿ. ಇಲ್ಲಿ ಸಾಕಷ್ಟು ವಿಚಾರಗಳನ್ನ ಎರಡಕ್ಕೂ ಕಂಪೇರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ ಹೆಡ್ ಟು ಹೆಡ್ ಅನಾಲಿಸಿಸ್ ಅಲ್ಲಿ. ಸೊ ಎರಡು ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡುವುದು ಖಂಡಿತ ಎರಡಕ್ಕೂ ಬಿಗ್ ಆಪರ್ಚುನಿಟೀಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎರಡು ಕೂಡ ಸೇಮ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುತ್ತೆ, ಆಲ್ಮೋಸ್ಟ್ ಸಿಮಿಲರ್ ಬಿಸ್ನೆಸ್ ಇದೆ. So ಯಾವ ಕಂಪನಿ ಲೋ ಬಿಡ್ಡರ್ ಆಗಿ ಹೊರ ಬರುತ್ತೋ ಅವರಿಗೆ ಪ್ರಾಜೆಕ್ಟ್ ಗಳು ಸಿಗ್ತಾ ಹೋಗ್ತವೆ. ಅಬ್ವಿಯಸ್ಲಿ ಎರಡು ಕಂಪನಿಗಳಿಗೆ ಸಿಕ್ಕೇ ಸಿಗುತ್ತವೆ, ಎರಡು ಕೂಡ ಕಾಂಪಿಟೇಟರ್ ಈಚ್ ಅದರ್ಗೆ. ಇರ್ಕಾನ್ ಇಂಟರ್ನ್ಯಾಷನಲ್ ಸ್ಟಡಿ ಮಾಡಬಹುದು. ಒನ್ ಇಯರ್ ಅಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲಿ two seventy six percent maximum performance ಕೂಡ ನೋಡಬಹುದು, ಮುನ್ನೂರ ಹನ್ನೊಂದು ಪರ್ಸೆಂಟ್. ಸೊ ಮಾರ್ಕೆಟ್ ಕ್ಯಾಪ್ ನೋಡಬಹುದು, ಹದಿನಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಆಲ್ಮೋಸ್ಟ್ ಅರ್ಧದಷ್ಟು ಮಾರ್ಕೆಟ್ ಕ್ಯಾಪ್ ಇದೆ ಆರ್ ವಿ ಎನ್ ಎಲ್ ಇದಕ್ಕೂ ಹೋಲಿಸಿದ್ರೆ. ಬಿಗ್ ಪ್ಲೇಯರ್ ಅಂತ ಹೇಳ್ಬೋದು ಆರ್ ವಿ ಎನ್ ಎಲ್ ಅನ್ನ ಇದಕ್ಕೂ ಹೋಲಿಸಿದಾಗ. ಸೊ ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ I R F C. So financing company railway ಇನ್ಫ್ರಾದಲ್ಲಿ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಒಂದು ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ರೈಲ್ವೆ ಕಂಪನಿಗಳು ಈ ಬಿಸ್ನೆಸ್ ಅಲ್ಲಿ ಇರಬೇಕು ಅಂತಂದ್ರೆ ಅವುಗಳಿಗೆ ಫೈನಾನ್ಸ್ ಅವಶ್ಯಕತೆ ಬೀಳ್ಬೋದು. ಸೊ ಅಂತ ಫೈನಾನ್ಸಿಂಗ್ ಅನ್ನ ಪ್ರೊವೈಡ್ ಮಾಡುವಂತಹ ಕಂಪನಿ. ಈ ಕಂಪನಿ ಪರ್ಫಾರ್ಮೆನ್ಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಒನ್ ಇಯರ್ ಅಲ್ಲಿ two hundred percent, five years ಅಲ್ಲಿ two ninety two. Five years ಇನ್ನೂ ಆಗಿಲ್ಲ, ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಇಲ್ಲಿವರೆಗೂ ತ್ರೀ ಇಯರ್ಸ್ ಆಗಿದೆ ಅಷ್ಟೇ. ನೆಕ್ಸ್ಟ್ ಜನವರಿ ಬಂದ್ರೆ still almost three hundred percent returns ಅನ್ನ ಈ ಕಂಪನಿ ಸಹ ಜನರೇಟ್ ಮಾಡಿ ಕೊಟ್ಟಿದೆ ಇನ್ವೆಸ್ಟರ್ಸ್ಗೆ. ಒಳ್ಳೆ ರಿಟರ್ನ್ಸ್ ಇಲ್ಲೂ ಕೂಡ ಸಿಗ್ತಾ ಇದೆ. I R F C ಅನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ನಾಲ್ಕನೇ ಸ್ಟಾಕ್ ಬರೋದಾದ್ರೆ ತಿತಾಗರ್ ರೈಲ್ ಸಿಸ್ಟಮ್ಸ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಹದಿನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ one twenty two percent. Five years ಅಲ್ಲಿ, ಫೈವ್ ಇಯರ್ಸ್ ಇನ್ನೂ ಆಗಿಲ್ಲ ಇಲ್ಲೂ ಕೂಡ. ಒಂದ್ಸಲ ಬಿ ಎಸ್ ಸಿ ನಲ್ಲಿ ಏನಾದ್ರು ಇದೆಯಾ ನೋಡೋಣ. ಸೊ ಅದು ನೋಡಬಹುದು, ಬಿ ಎಸ್ ಸಿ ನಲ್ಲಿ ಫುಲ್ ಚಾರ್ಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ one one nine eight percent ಅಂದ್ರೆ one thousand two hundred percent almost returns ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ six seventy three percent returns ಕೊಟ್ಟಿದೆ. ಎರಡ್ ಸಾವಿರದ ಎಂಟರಿಂದ ಕೂಡ ಇರುವಂತಹ ಕಂಪನಿ ಇತ್ತೀಚೆಗೆ ರಾಕೆಟ್ ರೀತಿ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ತಿತಾಗರ್ ರೈಲ್ ಸಿಸ್ಟಮ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಜುಪಿಟರ್ ವ್ಯಾಗನ್ಸ್, ಸೇಮ್ ಎರಡು ಕೂಡ ಒಂದೇ ಬಿಸ್ನೆಸ್ ಅನ್ನು ಮಾಡುವಂತಹ ಕಂಪನಿ. ಸೊ ಸಾಧ್ಯವಾದ್ರೆ ಇವುಗಳನ್ನು ಕೂಡ ತಿತಾಗರ್ ವರ್ಸಸ್ ಜುಪಿಟರ್ ಮುಂದಿನ ದಿನಗಳಲ್ಲಿ ಅನಾಲಿಸಿಸ್ ಮಾಡುವಂತ ಪ್ರಯತ್ನ ಮಾಡ್ತೀನಿ, ಹೇಗೆ ಇರ್ಕಾನ್ ಆರ್ ವಿ ಎನ್ ಎಲ್ ಮಾಡಿದ್ದೀನೋ ಅದೇ ರೀತಿ. ಸೊ ಹಾಗೆ ಇನ್ನೂ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳೋಣ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಹದಿಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. One year performance two sixty one percent. Almost ಎಲ್ಲ ಕಂಪನಿಗಳು ಕೂಡ ಒನ್ ಇಯರ್ ಅಲ್ಲಿ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಅದು ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರುವಂತಹ ವಿಚಾರ. ಫೈವ್ ಇಯರ್ಸ್ ಅಲ್ಲಿ ಸೊ ಇಲ್ಲೂ ಕೂಡ ಫುಲ್ ಚಾರ್ಟ್ ಇಲ್ಲ, ಒಂದ್ಸಲ ಬಿ ಎಸ್ ಸಿ ನಲ್ಲಿ ಇದನ್ನು ಕೂಡ ಚೆಕ್ ಮಾಡೋಣ. ಸೇಮ್ ಇಲ್ಲೂ ಕೂಡ ಬಿ ಎಸ್ ಸಿ ನಲ್ಲಿ ಇದೆ one thousand percent five years ಅಲ್ಲಿ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಸೆವೆಂಟಿ ಟೂ ಪರ್ಸೆಂಟ್. ಎರಡ್ ಸಾವಿರದ ಹತ್ತರಿಂದ ಇರುವಂತಹ ಕಂಪನಿ ನೋಡಬಹುದು. ಯಾವುದೇ ರೀತಿಯ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಇರಲಿಲ್ಲ, ಬಟ್ ಈಗ ಈ ಸ್ಟಾಕ್ ನ ದಿನ ಬದಲಾಗಿದೆ ಅಂತ ಹೇಳ್ಬೋದು. ಇದರಲ್ಲಿ ಇನ್ವೆಸ್ಟ್ ಮಾಡಿದವರ ಅದೃಷ್ಟ ಕೂಡ ಬದಲಾಗಿದೆ ಇತ್ತೀಚೆಗೆ. ಸೊ ಇದನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಟೆಕ್ಸ್ಮಾಕೋ ರೈಲ್ ಇಂಜಿನಿಯರಿಂಗ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡೋದಾದ್ರೆ ಆರ್ ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ two twenty two percent.
ಫೈವ್ ಇಯರ್ಸ್ ಅಲ್ಲಿ two thirty two percent returns ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಇಲ್ಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಇದ್ದದ್ದು, ಹಾಗೆ ಡೌನ್ ಪರ್ಫಾರ್ಮೆನ್ಸ್ ಕೂಡ ಇತ್ತು ಇತ್ತೀಚೆಗೆ. ಅಂದ್ರೆ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲೇ ಈ ಕಂಪನಿಯಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿರೋದು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸೊ ಇದನ್ನು ಕೂಡ ಸ್ಟಡಿ ಮಾಡಬಹುದು. ಖಂಡಿತ ಇದಕ್ಕೂ ಕೂಡ ಬೆನಿಫಿಟ್ ಇದ್ದೇ ಇರುತ್ತೆ ಒಂದಲ್ಲ ಒಂದು ರೀತಿಯಲ್ಲಿ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ರೈಲ್ ಟೆಲ್ ಕಾರ್ಪೊರೇಷನ್, ಟೆಲಿಕಮ್ಯುನಿಕೇಶನ್ ಸರ್ವಿಸಸ್ ಅನ್ನು ಪ್ರೊವೈಡ್ ಮಾಡುವಂತಹ ಕಂಪನಿ ರೈಲ್ವೆಗೆ. ಸೊ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಒಂಬತ್ತು ಸಾವಿರದ ಐನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. One year performance one forty four percent, five years ಅಲ್ಲಿ ಒನ್ ಫಾರ್ಟಿ ಫೈವ್ ತೋರಿಸ್ತಾ ಇದೆ. ಇದು ಕೂಡ ಟ್ವೆಂಟಿ ಒನ್ ಇಂದ ಇದೆ ಚಾರ್ಟ್. ಒಂದ್ಸಲ ನೋಡೋಣ ಬಿ ಎಸ್ ಸಿ ನಲ್ಲಿ. ಸೊ ಬಿ ಎಸ್ ಸಿ ನಲ್ಲೂ ಸೇಮ್ ಇದೆ. ಅಂದ್ರೆ ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. One forty five percent returns ಇದೆ, ಮ್ಯಾಕ್ಸಿಮಮ್ ಕೂಡ ಸೇಮ್. ಸೊ ರೈಲ್ ಟೆಲ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಹಾಗೆ next H B L power systems, railway ಸೇಫ್ಟಿಗೆ ಸಂಬಂಧಪಟ್ಟಂತ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹನ್ನೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಇಲ್ಲೂ ಕೂಡ ನೋಡಬಹುದು. Three fifty four percent rally ಕಂಡು ಬಂದಿದೆ ಒನ್ ಇಯರ್ ಅಲ್ಲಿ. ಫೈವ್ ಇಯರ್ಸ್ ಅಲ್ಲಿ one four five zero percent, ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಬಹುದು. ಸೊ ಸೇಮ್ ಇಲ್ಲೂ ಕೂಡ ಟ್ವೆಂಟಿ ಟ್ವೆಂಟಿಯ ನಂತರ ಇದರಲ್ಲಿ ಇನ್ವೆಸ್ಟ್ ಮಾಡಿದವರ ಅದೃಷ್ಟ ಬದಲಾಗಿದೆ. ಎಸ್ಪೆಷಲಿ ಟ್ವೆಂಟಿ ತ್ರೀ ನಲ್ಲಿ ಇನ್ವೆಸ್ಟ್ ಮಾಡಿದವರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ, ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಟ್ಟಿದೆ H B L power systems. Especially ಈ ಸ್ಟಾಕ್ ಒಡಿಶಾ ಟ್ರೈನ್ ಆಕ್ಸಿಡೆಂಟ್ ಆದ್ಮೇಲೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಯಾಕಂದ್ರೆ ತುಂಬಾ ಜನರಿಗೆ ಗೊತ್ತಾಗಿದೆ ಆಗ ಈ ಸ್ಟಾಕ್ ರೈಲ್ವೆ ಸೇಫ್ಟಿ ಸಂಬಂಧಪಟ್ಟಂತ ಬಿಸ್ನೆಸ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ. ಸೊ ಅಲ್ಲಿಂದ ಒಳ್ಳೆ ರ್ಯಾಲಿ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ರೈಟ್ಸ್ ಲಿಮಿಟೆಡ್. ಇವತ್ತು ಕೂಡ ನಾಲ್ಕೂವರೆ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಹನ್ನೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಈ ಕಂಪನಿ ನೋಡಬಹುದು, ಇವತ್ತು ಕೂಡ ಒಂದು ಎಂ ಒ ಮಾಡ್ಕೊಂಡಿದೆ ನಿಪ್ಕೋ ಲಾಜಿಸ್ಟಿಕಲ್ ಇನ್ಫ್ರಾಸ್ಟ್ರಕ್ಚರ್ ಜೊತೆ. ಸೊ ಈಗ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಕಂಡು ಬಂದಿದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅರವತ್ತೆರಡು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ one twenty nine percent, maximum two twenty two percent. ಎರಡ್ ಸಾವಿರದ ಹದಿನೆಂಟರಿಂದ ಇರುವಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಇದು ಕೂಡ ರೈಲ್ವೆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇದನ್ನು ಕೂಡ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಆಗಿ ಬರೋದಾದ್ರೆ ಕೆ ಇ ಸಿ ಇಂಟರ್ನ್ಯಾಷನಲ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಹದಿನೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಇಪ್ಪತ್ಮೂರು ಪರ್ಸೆಂಟ್, ಫೈವ್ ಇಯರ್ಸ್ ಅಲ್ಲಿ ninety eight percent maximum performance ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ವಾಲಟೈಲ್ ಪರ್ಫಾರ್ಮೆನ್ಸ್ ಇದೆ. ಸ್ಟಿಲ್ ಇದನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಸ್ಟಡಿ ಮಾಡಬಹುದು. ಸೊ ಹತ್ತು ಸ್ಟಾಕ್ ಗಳನ್ನ ನಿಮಗೆ ಕೊಟ್ಟಿದ್ದೀನಿ. ಲಿಸ್ಟ್ ಮಾಡ್ಕೊಳ್ಳಿ, ಸ್ಟಡಿ ಮಾಡಿ, ಯಾವುದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಜೊತೆಗೆ ಈ ಕಂಪನಿಗಳಲ್ಲದೆ ನೆಕ್ಸ್ಟ್ ಅಲೈಡ್ ಬಿಸ್ನೆಸ್ ಅನ್ನ ಮಾಡುವಂತಹ ಕಂಪನಿ, ಫಾರ್ ಎಕ್ಸಾಂಪಲ್ ಅದು ಸ್ಟ್ರೈಟ್ ಅವೇ ರೈಲ್ವೆಗೆ ಸಂಬಂಧಪಟ್ಟಂತೆ ಬಿಸ್ನೆಸ್ ಅನ್ನ ಮಾಡೋದಿಲ್ಲ. ಆದ್ರೆ ರೈಲ್ವೆನಲ್ಲಿ ಬಳಸುವಂತಹ ಸಾಕಷ್ಟು ಸಣ್ಣ ಪುಟ್ಟ ಮೆಟೀರಿಯಲ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತಹ ಕಂಪನಿಗಳಿರ್ತವೆ. ಅವುಗಳನ್ನ ಅಲೈಡ್ ಇಂಡಸ್ಟ್ರೀಸ್ ಅಂತಾರೆ. ಸೊ ಇಲ್ಲಿ ನೋಡಬಹುದು, company that does not sell food directly but it is still deeply involved in the food industry. ಉದಾಹರಣೆಗೆ ಸೊ ರೈಲ್ವೆ ಸರ್ವಿಸಸ್ ಅನ್ನ ಡೈರೆಕ್ಟ್ಲಿ ಕೊಡೋದಿಲ್ಲ, ಆದ್ರೆ ಅದೇ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಆಗಿರುತ್ತೆ ಇಂಡೈರೆಕ್ಟ್ಲಿ. ಸೊ ಅಂತ ಕಂಪನಿಗಳನ್ನು ಕೂಡ ಸ್ಟಡಿ ಮಾಡಬಹುದು. ಫಾರ್ ಎಕ್ಸಾಂಪಲ್ ನಾವು ಉದಾಹರಣೆಗೆ ಒಂದೆರಡು ತಗೊಳ್ಳೋದಾದ್ರೆ ಸ್ಟೀಲ್, ರೈಲ್ವೆ ಟ್ರ್ಯಾಕ್ ಹಾಕ್ಬೇಕು ಅಂತಂದ್ರೆ ಸ್ಟೀಲ್ ಬೇಕೇ ಬೇಕು. ಸೊ ಅದರಿಂದ ಸ್ಟೀಲ್ ಕಂಪನಿಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಆರ್ಡರ್ ಸಿಕ್ಕರೆ ರೈಲ್ವೆಯಿಂದ. ಸೊ ನಾನು ಯೂಶುವಲಿ ಸ್ಟೀಲ್ ಸೆಕ್ಟರ್ ನ ಅವಾಯ್ಡ್ ಮಾಡ್ತೀನಿ, ಯಾಕಂದ್ರೆ ಇದೊಂದು international commodity. So international level ಅಲ್ಲಿ ಪ್ರೈಸ್ ಬದಲಾಗ್ತಿರುತ್ತೆ. ಹಾಗಾಗಿ ಹೈಲಿ ವೋಲಟೈಲ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತವೆ ಸ್ಟೀಲ್ ಇಂಡಸ್ಟ್ರಿಯ ಸ್ಟಾಕ್ಗಳು.
ಸೊ ಆ ಕಾರಣಕ್ಕಾಗಿ ಸ್ಟೀಲ್ ಅನ್ನ ಅವಾಯ್ಡ್ ಮಾಡ್ತೀನಿ. ಬಟ್ ಇಂಟ್ರೆಸ್ಟ್ ಇರೋರು ಖಂಡಿತ ಸ್ಟಡಿ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಕೇಬಲ್, ರೈಲ್ವೆನಲ್ಲಿ ಸಾಕಷ್ಟು ಕೇಬಲ್ಸ್ ಅನ್ನ ಬಳಸ್ತಾರೆ. ಸ್ವಂತ ಕಂಪನಿಗಳನ್ನು ಕೂಡ ಕಾನ್ಸಂಟ್ರೇಟ್ ಮಾಡ್ಬೋದು, ಸ್ಟಡಿ ಮಾಡ್ಬೋದು. ಅವುಗಳಿಗೂ ಕೂಡ ರೈಲ್ವೆ ಇನ್ಫ್ರಾಸ್ಟ್ರಕ್ಚರ್ಗೆ ಸಂಬಂಧಪಟ್ಟಂತ ಆರ್ಡರ್ಗಳು ಸಿಕ್ಕರೆ ಅಬ್ವಿಯಸ್ಲಿ ಅವುಗಳ ಪರ್ಫಾರ್ಮೆನ್ಸ್ ಕೂಡ ಇಂಪ್ರೂವ್ ಆಗುತ್ತೆ. ಸೊ ಹೀಗೆ ಅಲೈಡ್ ಬಿಸ್ನೆಸ್ ಅನ್ನು ಮಾಡುವಂತ ಸಾಕಷ್ಟು ಕಂಪನಿಗಳಿರ್ತವೆ. ಅಂತ ಕಡೆ ಕೂಡ ನೀವು ಡೀಟೇಲ್ ಆಗಿ ಸ್ಟಡಿ ಮಾಡಿ ಕಾನ್ಸಂಟ್ರೇಟ್ ಮಾಡಬಹುದು. ಹಾಗೆ ಸುಮಾರು ಜನ ಕೇಳ್ಬೋದು, I R C T C ಯಾಕೆ ಇಲ್ಲ ಅಂತ. So I R C T C ಈ ಎಲ್ಲ ಕೆಲಸಗಳಾದ್ಮೇಲೆ ಅದರ ಕೆಲಸ ಶುರು ಆಗೋದು. ಅಂದ್ರೆ ಫಸ್ಟ್ ಬೇಸ್ಮೆಂಟ್ ಹಾಕೋರು ಈ ಕಂಪನೀಸ್ಗಳು. ಸೊ ಇವುಗಳೆಲ್ಲ ಕೆಲಸ ಮುಗಿಸಿದ್ಮೇಲೆ ಅದರ ಕೆಲಸ ಶುರುವಾಗುತ್ತೆ. ಯಾಕಂದ್ರೆ ಅದೊಂದು ಸರ್ವಿಸ್ ಪ್ರೊವೈಡರ್ ಕಂಪನಿ. ಇವು ಇನ್ಫ್ರಾನ ಡೆವಲಪ್ ಮಾಡುವಂತ ಕಂಪನಿ. ನಾನೇನು ಇಲ್ಲಿವರೆಗೂ ಕವರ್ ಮಾಡಿದೆ ಅವೆಲ್ಲನೂ ಕೂಡ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಆದ್ಮೇಲೆ ಅದ್ರ ಮೇಲೆ ಟ್ರೈನ್ ಓಡಿಸುವಂತ company I R C T C. So ಅದಕ್ಕೆ ಲಾಸ್ಟ್ ಬೆನಿಫಿಟ್ ಸಿಗುತ್ತೆ. ಹಾಗಂತ ಈಗ ಚೆನ್ನಾಗಿ ಪರ್ಫಾರ್ಮ್ ಮಾಡಲ್ಲ ಅಂತಲ್ಲ, ಈಗಲೂ ಕೂಡ ಆ ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ. ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಅಲ್ಲೂ ಕೂಡ. ಸೊ ಅದನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಬಟ್ ಈ ಹೊಸ ಪ್ಲಾನ್ ಏನಿದೆ ಅದಕ್ಕೆ ಬೆನಿಫಿಟ್ ಸಿಗೋದು ನಂತರ, ಈಗಲ್ಲ. ಬಟ್ ಆಬ್ವಿಯಸ್ಲಿ ವರ್ಷದಿಂದ ವರ್ಷಕ್ಕೆ ಪರ್ಫಾರ್ಮೆನ್ಸ್ ಜಾಸ್ತಿ ಆಗ್ತಾನೆ ಇರುತ್ತೆ. ಅಂದ್ರೆ ಟ್ರ್ಯಾಕಿಂಗ್ ಜಾಸ್ತಿ ಆದಷ್ಟು ಟ್ರೈನ್ಗಳು ಜಾಸ್ತಿ ಓಡಾಡ್ತಿರ್ತವೆ, ಲಾಭ ಇದ್ದೇ ಇರುತ್ತೆ. So I R C T C ಅನ್ನು ಕೂಡ ಸ್ಟಡಿ ಮಾಡಬಹುದು ಓವರ್ ಆಲ್ ಹೇಳೋದಾದ್ರೆ. ಸೊ ನಾನು ಮೊದಲಿಗೆ ಹೇಳಿದೆ ಹೈಯೆಸ್ಟ್ ಬೆನಿಫಿಟ್ ಯಾವ ಕಂಪನಿಗೆ ಸಿಗಬಹುದು ಅಂತ, ಕೊನೆಯಲ್ಲಿ ಹೇಳ್ತೀನಿ ಅಂತ. ಸೊ ಖಂಡಿತ ಹೈಯೆಸ್ಟ್ ಬೆನಿಫಿಟ್ ಅಂತಂದ್ರೆ R V N L and Ircon ಈ ಎರಡು ಕಂಪನಿಗಳನ್ನ ಕಾನ್ಸಂಟ್ರೇಟ್ ಮಾಡಬಹುದು. ಯಾಕಂದ್ರೆ ಮ್ಯಾಕ್ಸಿಮಮ್ ಕೆಲಸವನ್ನ ಈ ಎರಡು ಕಂಪನಿಗಳು ಮಾಡ್ತವೆ. ಅಂದ್ರೆ ಟ್ರ್ಯಾಕಿಂಗ್ ಆಗ್ಬೋದು, ಎಲೆಕ್ಟ್ರಿಫಿಕೇಶನ್ ಆಗ್ಬೋದು, ಕನ್ಸ್ಟ್ರಕ್ಷನ್ ಆಗ್ಬೋದು, ಟನೆಲ್ಸ್ ಮಾಡೋದಾಗ್ಬೋದು, ಬ್ರಿಡ್ಜಸ್ ಮಾಡೋದಾಗ್ಬೋದು, ಪ್ಲಾಟ್ಫಾರ್ಮ್ ಗಳನ್ನ ಬಿಲ್ಡ್ ಮಾಡೋದಾಗ್ಬೋದು, ರೈಲ್ವೆ ಸ್ಟೇಷನ್ ಗಳನ್ನ ಬಿಲ್ಡ್ ಮಾಡೋದಾಗ್ಬೋದು. ಇದರಲ್ಲಿ ಮ್ಯಾಕ್ಸಿಮಮ್ ಕೆಲಸವನ್ನ ಈ ಎರಡು ಕಂಪನಿಗಳು ಮಾಡ್ತವೆ, Ircon and R V N L. ನಿನ್ನೆ ವಿಡಿಯೋ ನೋಡಿದ್ರೆ ಖಂಡಿತ ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ, ನಾನು ಡೀಟೇಲ್ ಆಗಿ ಹೇಳಿದ್ದೀನಿ ಕೂಡ, ಕಂಪನಿಯ ವೆಬ್ಸೈಟ್ ಅಲ್ಲೇ ನಿಮ್ಗೆ ಇದರ ಮಾಹಿತಿಯನ್ನ ತಿಳಿಸಿದ್ದೀನಿ. ಸೊ ಇವುಗಳಿಗೆ ಬೆನಿಫಿಟ್ ಸಿಕ್ಕೇ ಸಿಗುತ್ತೆ. ಜೊತೆಗೆ ತಿತಾಗರ್ ವ್ಯಾಗನ್ಸ್ ಆಗ್ಬೋದು, ಅವಕ್ಕೆಲ್ಲರಿಗೂ ಕೂಡ ಹೊಸ ಟ್ರೈನ್ಗಳು ಆಡ್ ಆಗ್ಬೇಕು ಅಂತಂದ್ರೆ ಅವುಗಳಿಗೆ ವೀಲಿಂಗ್, ಸ್ಪೇರ್ ಪಾರ್ಟ್ಸ್ ಅವೆಲ್ಲ ಬಿಸ್ನೆಸ್ ಮಾಡುವಂತ ಕಂಪನಿಗಳು ನೆಕ್ಸ್ಟ್ ಬರ್ತವೆ. ಎಸ್ಪೆಷಲಿ ಐವತ್ ಸಾವಿರ ಹೊಸ ಟ್ರ್ಯಾಕ್ ಹಾಕ್ಬೇಕು ಅಂತಂದ್ರೆ ಕಿಲೋಮೀಟರ್ಸ್ ಐವತ್ ಸಾವಿರ ಕಿಲೋಮೀಟರ್ಸ್ ದೂರದ ಟ್ರ್ಯಾಕ್ ಅನ್ನ ಮೊದಲಿಗೆ ದೊಡ್ಡ ಮಟ್ಟದ ಬಿಸ್ನೆಸ್ ಸಿಗೋದು R V N L and ಇರ್ಕಾನ್ಗೆ. So ಹಾಗಾಗಿ ಈ ಎರಡು ಕಂಪನಿಗಳನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಇವನ್ I R F C ಕೂಡ ಅದು ಫೈನಾನ್ಸಿಂಗ್ ಮಾಡೋದ್ರಿಂದ ಅದಕ್ಕೂ ಕೂಡ ಸಿಕ್ಕೇ ಸಿಗುತ್ತೆ. ಬಟ್ ಈ ಎರಡು ಕಂಪನಿಗಳನ್ನ ನೀವು ಹೆಚ್ಚಿನದಾಗಿ ಕಾನ್ಸಂಟ್ರೇಷನ್ ಅನ್ನ ಇಟ್ಕೊಳ್ಬಹುದು, R V N L and Ircon International ಅನ್ನ. ಸೊ ನಿಮಗೆ ಸಾಕಷ್ಟು ಕವರೇಜ್ ಈ ಎರಡು ಕಂಪನಿಗಳಲ್ಲಿ ಸಿಕ್ಬಿಡುತ್ತೆ. ಸರಿ ಗೆಳೆಯರಿ, ಗೊತ್ತಿಲ್ಲ ಎಷ್ಟು ಜನ ಕೊನೆವರೆಗೂ ತಾಳ್ಮೆಯಿಂದ ನೋಡಿದ್ದೀರಿ ಅಂತ. ಆಸ್ ಯೂಶುವಲ್ ಒಂದು ಎಸ್ ಅಂತ ಫೀಡ್ಬ್ಯಾಕ್ ಅನ್ನ ಕೊಡಿ ಕಮೆಂಟ್ ಸೆಕ್ಷನ್ ಅಲ್ಲಿ. ವಿಡಿಯೋದ ಕಂಟೆಂಟ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ನಿಮ್ಗೆ ಏನ್ ಅನ್ಸ್ತು, ನಿಮ್ಗೆ ಯಾವ ಸ್ಟಾಕ್ ಬೆಟರ್ ಅನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಜೊತೆಗೆ ಇನ್ಯಾವುದಾದ್ರೂ ಬೇರೆ ಸ್ಟಾಕ್ಗಳು ಇದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳಿದ್ರೆ ಅದನ್ನು ಕೂಡ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಸರಿ ಗೆಳೆಯರಿ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.